ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಮಾರ್ಚ್ ಒಂಬತ್ತನೇ ತಾರೀಕು ಭಾನುವಾರ ರಾತ್ರಿ ನಾನು ಬೆಂಗಳೂರಿಂದ ತಿರುಪತಿಗೆ ಹೋದೆ. ಎಂಟು ಇಪ್ಪತ್ತಕ್ಕೆ ಹೊರಡಬೇಕಾಗಿರೋ ಟ್ರೈನು ಎಂಟು ನಲವತ್ತಕ್ಕೆ ಹೊರಟಿತು. ಬೆಳಗಿನ ಜಾವ ಮೂರುವರೆಗೆ ತಿರುಪತಿಯಲ್ಲಿ ಇತ್ತು. ತಿರುಪತಿ ದೇವರ ದರ್ಶನಕ್ಕೆ ನಾನು ಆನ್ಲೈನ್ ಟಿಕೆಟ್ ಏನೂ ಮಾಡಿಸಿರ್ಲಿಲ್ಲ. ತಿರುಪತಿ ರೈಲ್ವೆ ಸ್ಟೇಷನ್ನಿಂದ ಹೊರಗಡೆ ಬಂದರೆ ಎದುರುಗಡೆ ವಿಷ್ಣು ನಿವಾಸಂ ಅಂತ ಒಂದು ದೊಡ್ಡ ಕಾಂಪ್ಲೆಕ್ಸ್ ಇದೆ, ಅದು ಟಿ ಟಿ ಡಿ ಇದೆ. ಅಲ್ಲಿ ರೂಮ್ಸ್ ಇರುತ್ತೆ, ಲಾಕರ್ಸ್ ಇರುತ್ತೆ, ಉಳ್ಕೊಳ್ಳೋಕೆ ಜಾಗನೂ ಇರುತ್ತೆ, ಎಲ್ಲಿ ಬೇಕಾದ್ರೂ ಮಲಗ್ಬೋದು. ಅಲ್ಲೇ ಟಿಕೆಟ್ ಕೂಡ ಕೊಡ್ತಾರೆ ದರ್ಶನದ್ದು. ಆಧಾರ್ ಕಾರ್ಡ್ ಕೊಟ್ಟರೆ ದರ್ಶನ ಟಿಕೆಟ್ ಕೊಡ್ತಾರೆ ಅಲ್ಲಿ. ನಾವು ಮೂರು ಮುಕ್ಕಾಲ್ಗೆ ಹೋದ್ವಿ ಬೆಳಗಿನ ಜಾವ, ದರ್ಶನ ಟಿಕೆಟ್ ತೊಗೊಂಡ್ವಿ. ನಮಗೆ ಅದೇ ದಿನ ರಾತ್ರಿ ಹತ್ತು ಗಂಟೆ ಕೊಟ್ಟರು. ನಾನೇನೋ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆ ಕೊಡ್ತಾರೆ ಅಂದ್ಕೊಂಡೆ, ರಾತ್ರಿ ಹತ್ತು ಗಂಟೆ ಕೊಟ್ಟರು. ಸರಿ, ದರ್ಶನ ಸಿಕ್ತಲ್ಲ ಸಾಕು ಅಂದ್ಬಿಟ್ಟು ಅಲ್ಲಿಂದ ಸೀದಾ tirumala ಬಸ್ ಹತ್ಬಿಟ್ಟು ತಿರುಮಲಗೆ ಹೋದ್ವಿ. ಅಲ್ಲಿ ರೂಮ್ ನಿಂತ್ಕೊಂಡೆ ಕ್ಯೂಗೆ. ಏ ಆರು ಗಂಟೆಗೆ ನಾವು ನಿಂತ್ಕೊಂಡಿದ್ದು, ಏಳು ಮುಕ್ಕಾಲ್ಗೆ ರೂಮ್ ಸಿಕ್ತು. ಅಲ್ಲಿಂದ ಮತ್ತೆ ರೂಮ್ಗೆ ಹೋಗಿ ಲಗೇಜ್ ಎಲ್ಲ ಇಟ್ಟು ಸ್ನಾನ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ವಿ. ಮತ್ತೆ ಮಧ್ಯಾಹ್ನ ಒಂದೂವರೆಗೆ ಎರಡು ಗಂಟೆಗೆ ಎದ್ದು ಊಟ ಮಾಡಿದ್ವಿ. ಅನ್ನಪ್ರಸಾದ ಇದೆಯಲ್ಲ, ಫ್ರೀ ಮೀಲ್ಸ್ ಇರುತ್ತೆ ತಿರುಪತಿ ದೇವಸ್ಥಾನದಲ್ಲಿ. ಊಟ ಮಾಡಿ ನಾವು ಹೋಗೋದು ದಿನ ಅಲ್ಲಿ ಪೂರ್ತಿ ಲೈಟಿಂಗ್ಸ್ ಹಾಕಿದ್ರು, ಎಲ್ಲ ಕಡೆ ಚೆನ್ನಾಗಿತ್ತು, ಲೈಟಿಂಗ್ಸ್ ಇತ್ತು. ನಾನೇನು ಬ್ರಹ್ಮ ರಥೋತ್ಸವ ಇದೆಯಾ ಅಂದ್ಕೊಂಡು ನೋಡಿದ್ರೆ ಅಲ್ಲಿ ತೆಪ್ಪೋತ್ಸವ ನಡೀತಾ ಇತ್ತು. ಐದು ದಿನ, ಒಂಬತ್ತನೇ ತಾರೀಕಿಂದ ಹದಿಮೂರನೇ ತಾರೀಕುವರೆಗೂ ತೆಪ್ಪೋತ್ಸವ ನಡೀತಾ ಇತ್ತು. ಆವಾಗ ನಾನು ಹೊರಗಡೆ ಹೋಗೋಣ ಅಂತ ನೋಡಿದೆ, ಎಲ್ಲ ಕಡೆ ಕ್ಲೋಸ್ ಮಾಡಿಬಿಟ್ಟಿದ್ರು. ಬರೀ ವಿ ಐ ಪಿಗಳಿಗೆ ಮತ್ತು ಇವ್ರಿಗೆ ಮಾತ್ರ ಅದು ಅಲೋ, ಮಾ ಪಾಸ್ ಇರೋರ್ಗೆ ಮಾತ್ರ ಅಲೋ ಅಲ್ಲಿ. ತುಂಬ ಚೆನ್ನಾಗಿತ್ತು, ಎಲ್ಲ ಕಡೆ ಲೈಟಿಂಗ್ಸ್ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತು ತಿರುಪತಿ ನೋಡೋಕ್ಕೇನೆ. ಈ ಥರ ಲೈಟಿಂಗ್ಸ್ ನೋಡಿದ್ದೆ ಮುಂಚೆ, ಆದರೆ ನಾನು ವಿಡಿಯೋ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ವಿಡಿಯೋ ಮಾಡಿರೋದು ಈ ಥರ ಪೂರ್ತಿ ಲೈಟಿಂಗ್ಸಲ್ಲಿ. ತುಂಬ ಚೆನ್ನಾಗಿತ್ತು ಡೆಕೋರೇಷನ್ ಲೈಟಿಂಗ್ದು, ಎಲ್ಲ ಕಡೆನೂ ತುಂಬ ಚೆನ್ನಾಗಿ ಮಾಡಿದರು. ಲೈಟಿಂಗ್ಸ್ ನೋಡೋಕ್ಕೇ ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ನಾವು ಇದೆಲ್ಲ ಮುಗಿಸ್ಕೊಂಡು ವಿಡಿಯೋ ಎಲ್ಲ ಮಾಡ್ಕೊಂಡು ನಾನು ಎಂಟೂವರೆಗೆ ರಾತ್ರಿ ಊಟ ಮಾಡಿಬಿಟ್ಟು ಎಂಟೂವರೆಗೆ ಹೋದ್ವಿ ದರ್ಶನಕ್ಕೆ. ಎಂಟೂವರೆಗೆ ಎಂಟ್ರಿ ಆಗಿದ್ದು ನಮಗೆ. ಮತ್ತು ಅಲ್ಲಿ ಸೆಲ್ಲಲ್ಲಿ ಸ್ವಲ್ಪ ಹೊತ್ತು ಹಾಕಿದರು, ಒಂದು ಅರ್ಧ ಮುಕ್ಕಾಲು ಗಂಟೆನೋ ಸೆಲ್ಲಲ್ಲಿ ಹಾಕಿದರು, ಆಮೇಲೆ ಬಿಟ್ಬಿಟ್ರು. ಹೊರಗಡೆ ಬಂದಾಗ ನಾವು ದರ್ಶನ ಮಾಡಿಕೊಂಡು ಹನ್ನೆರಡು ಮುಕ್ಕಾಲಾಗಿತ್ತು ರಾತ್ರಿ. ಆಮೇಲೆ ಸೀದಾ ಅಷ್ಟೊತ್ತಿಗೆ ನೋಡ್ರೆ ಹೊರಗಡೆ ಎಲ್ಲ ಲೈಟ್ ಆಫ್ ಮಾಡಿಬಿಟ್ಟಿದ್ರು. ನಾವು ಮುಂಚೆನೇ ಎಲ್ಲ ವಿಡಿಯೋ ಮಾಡಿದ್ದಕ್ಕೆ ಚೆನ್ನಾಗಿತ್ತು, ಆಮೇಲೆ ಮಾಡ್ತೀನಿ ಅಂತ ಹೇಳಿ ಅಂದ್ಕೊಂಡಿದ್ರೆ ಏನೂ ಸಿಗ್ತಾ ಇರಲಿಲ್ಲ, ಲೈಟಿಂಗ್ಸ್ ಎಲ್ಲ ಆಫ್ ಆಗೋಗಿ ಆಫ್ ಆಗಿತ್ತು. ನಾವು ದರ್ಶನ ಮಾಡಿ ಹೊರಗಡೆ ಬಂದಾಗ ಹನ್ನೆರಡು ಮುಕ್ಕಾಲು, ರೂಮ್ಗೆ ಹೋಗೋಷ್ಟರಲ್ಲಿ ಒಂದೂವರೆ ಆಗಿತ್ತು. ಹೋಗಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಏಳು ಗಂಟೆಗೆ ಎದ್ದು ಸ್ನಾನ ಮಾಡಿ ಪ್ರಸಾದ ತೊಗೊಳಕ್ಕೆ ಹೋದ್ವಿ ಲಡ್ಡುನ. ರಾತ್ರಿ ನಾವು ತಗೊಂಡಿಲ್ಲ ಲಡ್ಡುನ, ಯಾಕಂದರೆ ರಾತ್ರಿ ನಮಗೆ ವಡೆ ಸಿಗೋದಿಲ್ಲ. ವಡೆ ಬೇಕು ಅಂದರೆ ಬೆಳಿಗ್ಗೆ ಮಾತ್ರ ಸಿಗೋದು. ಅದಕ್ಕೋಸ್ಕರ ಬೆಳಿಗ್ಗೆ ಹೋದ್ವಿ ಪ್ರಸಾದ ತೊಗೊಳಕ್ಕೆ. ಒಂದು ಲಡ್ಡು ಬಂದು ಐವತ್ತು ರೂಪಾಯಿ, ಅದು ವಡೆ ನೂರು ರೂಪಾಯಿ. ಲಡ್ಡು ಎಷ್ಟು ಬೇಕಾದ್ರೂ ಕೊಡ್ತಾರೆ, ಹತ್ತು ಬೇಕಾದ್ರೆ ಕೊಡ್ತಾರೆ, ಇಪ್ಪತ್ತು ಬೇಕಾದ್ರೆ ಒಂದೇ ಸರಿ ಕೊಡ್ತಾರೆ. ಆದರೆ ಟಿಕೆಟ್ ಇದ್ದರೆ ಮಾತ್ರ ಕೊಡೋದು. ಒಂದ್ಸರಿ ಟಿಕೆಟ್ ಕೊಟ್ಬಿಟ್ಟು ಮತ್ತೆ ನಮಗೆ ಲಡ್ಡು ಬೇಕು ಎಕ್ಸ್ಟ್ರಾ ಅಂದರೆ ಕೊಡೋದಿಲ್ಲ, ಟಿಕೆಟ್ ಇದ್ದರೆ ಮಾತ್ರ. ಇಲ್ಲಾಂದರೆ ಆಧಾರ ಇದು ಕೊಡಬೇಕು. ಆಧಾರ್ ಕೊಟ್ರು ಕೊಡ್ತಾರೆ, ಅದು ದರ್ಶನ ಆಗಿರಬೇಕು. ಅಲ್ಲಿ ನೋಡ್ಬಿಟ್ಟು ನೋಡ್ ಕೊಡ್ತಾರೆ. ದರ್ಶನ ಆಗಿಲ್ಲ ಅಂದರೆ ಕೊಡೋದಿಲ್ಲ, ದರ್ಶನ ಆಗಿದ್ರೆ ಕೊಡ್ತಾರೆ. ಒಂದು ಲಾಡು ಬೇಕಾದ್ರೆ, ಇಲ್ಲಾಂದರೆ ಒಂದು ವಡೆ ತೊಗೊಬೋದು, ಕೊಡ್ತಾರೆ. ನಾವು ತಗೊಂಡು ಅಲ್ಲಿಂದ ಪ್ರಸಾದ ತಗೊಂಡು ಮತ್ತೆ ಊಟ ಮಾಡಿ ಮತ್ತೆ ಹನ್ನೊಂದುವರೆಗೆ ತಿರುಮಲದಿಂದ ತಿರುಪತಿಗೆ ಬಂದ್ವಿ ಕೆಳಗಡೆ. ಅಲ್ಲಿ ಬಂದ್ಬಿಟ್ಟು ಮತ್ತೆ ವಿಷ್ಣು ನಿವಾಸಂಗೆ ಹೋಗಿ ಅಲ್ಲಿ ಲಗೇಜ್ it ಇಡೋಣ ಅಂತ ಹೋದ್ವಿ. ಲಾಕರ್ ನೋಡೋಣ ಅಂದರೆ ಫುಲ್ ರಶ್ಶು ಜನ, ಲಾಕರು ಸಿಗಲಿಲ್ಲ. ಸಾಯಂಕಾಲ ಐದು ಗಂಟೆ ಸಿಗುತ್ತೆ ಅಂತ ಹೇಳಿದ್ರು. ಸಾಯಂಕಾಲ ಅಂದರೆ ನಾವು ಮತ್ತೆ ತಿರು ಇದಕ್ಕೆ ಹೋಗ್ಬೇಕಾಗಿತ್ತು, ಕಾಳಹಸ್ತಿಗೆ ಹೋಗ್ಬೇಕಾಗಿತ್ತು. ನಾವು ಲಗೇಜ್ ಹೊತ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಆಮೇಲೆ ಐಡಿಯಾ ಮಾಡಿ ರೈಲ್ವೆ ಸ್ಟೇಷನಲ್ಲಿ ನಾವು ಅಲ್ಲಿ ಲಗೇಜ್ ಇಟ್ಬಿಟ್ಟಿದ್ವು. ಅಲ್ಲಿ ಹೋಗಿ ಇಟ್ಟು ಆಮೇಲೆ ಕಾಳಹಸ್ತಿಗೆ ಹೋದ್ವಿ. ಕಾಳಹಸ್ತಿಯಲ್ಲೆಲ್ಲ ದರ್ಶನ ಮಾಡಿ ಅಲ್ಲಿಂದ ಮತ್ತೆ ಆರು ಮುಕ್ಕಾಲು ಬಿಟ್ವಿ. ಏಳುವರೆ ಏಳು ಮುಕ್ಕಾಲ್ಗೆ ಮತ್ತೆ ತಿರುಪತಿಗೆ ಬಂದ್ವಿ. ರಾತ್ರಿ ಒಂಬತ್ತು ನಲವತ್ತಕ್ಕೆ ಟ್ರೈನ್ ಮಾಡಿದ್ದೆ ಬುಕ್ಕಿಂಗ್ ಅಲ್ಲಿಂದನೂ, ಅದು ಕನ್ಫರ್ಮ್ ಆಗಿತ್ತು. ಕಾಳಹಸ್ತಿದು ವಿಡಿಯೋ ಕೂಡ ಮಾಡಿದ್ದೀನಿ, ಆದರೆ ದೇವಸ್ಥಾನದ ಮಾಡಿಲ್ಲ. ದೇವಸ್ಥಾನದ ಹಿಂಭಾಗ ಹೋದರೆ ಅಲ್ಲಿ ಭಕ್ತ ಕಣ್ಣಪ್ಪ ಬೆಟ್ಟ ಇದೆ, ಮೇಲೆ ಕಣ್ಣಪ್ಪನ ದೇವಸ್ಥಾನ ಇದೆ. ಬೆಟ್ಟದ ಮೇಲಿಂದ ತುಂಬ ವ್ಯೂ ಚೆನ್ನಾಗಿ ಕಾಣುತ್ತೆ. ಅದು ಬರೀ ಅಲ್ಲಿ ಮಾತ್ರ ಮಾಡಿದ್ದೀನಿ, ಸರಿ ದೇವಸ್ಥಾನ ಮಾಡಿಲ್ಲ. ಮೇಲೆ ಬೆಟ್ಟದ ಮೇಲೇದು ಮಾಡಿದ್ದೀನಿ ಪೂರ್ತಿ. ಅದು ಕೂಡ ಚೆನ್ನಾಗಿರುತ್ತೆ ವ್ಯೂ ಅಂತ ನೋಡೋಕ್ಕೆ. ಅದು ಬರುತ್ತೆ ನಾಳೆ ಇಲ್ಲ ನಾಳಿದ್ದು ಅದು ಬರುತ್ತೆ ವಿಡಿಯೋ, ನೋಡಿ ಎಲ್ಲರೂ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡಿ. ಧನ್ಯವಾದಗಳು. ಪೂರ್ತಿ ವಿಡಿಯೋ ನೋಡಿ. ನಾನು ಹೇಳಿದ್ನಲ್ಲ ಕಲ್ಯಾಣಿಯಲ್ಲಿ ತೆಪ್ಪೋತ್ಸವ ನಡೀತಾ ಇತ್ತು ಅಂತ, ಅಲ್ಲಿ ಒಳಗಡೆ ಹೋಗಿದ್ದೆ ನೋಡೋಣ ಅಂತ ಮತ್ತೆ. ಆದರೆ ಎಲ್ಲ ಕಡೆ ಬಾಗ್ಲಾಕ್ಬಿಟ್ಟಿದ್ರು, ಜನ ಎಲ್ಲ ಹೊರಟೋಗಿದ್ರು, ಯಾರೂ ಇರಲಿಲ್ಲ. ಎಲ್ಲ ಕಡೆ ಬೀಗ ಹಾಕ್ಬಿಟ್ಟಿದ್ರು. ಬರೀ ಹೊರಗಡೆಯಿಂದನೇ ವಿಡಿಯೋ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡೋಕ್ಕೆ. ನೋಡಿ, ಪೂರ್ತಿ ವಿಡಿಯೋ ಚೆನ್ನಾಗಿದೆ. ಇಷ್ಟ ಆದರೆ ಶೇರ್ ಮಾಡಿ.
ವಿಡಿಯೋ அவங்க எங்கேயோ போயிட்டாங்க.
నువ్వు రాజా ఇక్కడ ఉండి చెప్తాను వీళ్ళు.
ಗಾಳಿಗೋಪುరం అస్త్రికాంత సన్నిధి వద్ద వైద్య సహాయం పొందవచ్చని తెలియజేయడమైనది. తిరుమలలోని అశ్విని ఆసుపత్రి ఇతర వైద్యశాలల్లో ట్వంటీ ఫోర్ బై సెవెన్ అంటే ఇరవై నాలుగు గంటలు వైద్య సదుపాయం పొందవచ్చు. దీర్ఘకాలిక కిడ్నీ వ్యాధిగ్రస్తులకు అత్యవసర పరిస్థితుల్లో తిరుపతిలోని ఆసుపత్రిలో డయాలసిస్ సౌకర్యం అందుబాటులో ఉంటుంది. ఓం నమో వెంకటేశాయ. Appeal to devotees. Avoid climbing hills after age of sixty and with diseases like diabetes, hypertension, asthma, epilepsy and arthritis. Obese people and people undergone cardiac stent procedure should avoid climbing up the hill. Stress due to climbing the hill.
భక్తుల విజ్ఞప్తి, దీక్షిత గారు, నిఖిల్ గారు, ఊరు హైదరాబాద్, మీరు ఎక్కడ ఉన్నాను శ్రీవారి ఆలయం ప్రక్కన ఉన్న బయోమెట్రిక్ ఆఫీస్ దగ్గరికి వెళ్ళి వెంకటరత్నం కుమార్ని కలుసుకోవాల్సిందిగా కోరుతున్నాము. దీక్షిత గారు, నిఖిల్ గారు, ఊరు హైదరాబాద్, మీరు ఎక్కడ ఉన్నాను శ్రీవారి ఆలయం ప్రక్కన ఉన్న వెంకట బయోమెట్రిక్ ఆఫీస్ దగ్గరికి వెళ్ళి వెంకటరత్నం కుమార్ని కలుసుకోవాల్సిందిగా కోరుతున్నాము.
ஓம் நமோ வெங்கடேசாய. பக்தர்களுக்கு வேண்டுகோள். அறுபது வயதிற்கு மேற்பட்டோர், நீரிழிவு நோய், உயர் ரத்த அழுத்தம், ஆஸ்துமா, வலிப்பு, கீல்வாதம் போன்ற நோய்களால் பாதிக்கப்பட்டோர் மலை ஏறுவதை தவிர்க்கவும்.
అది అయిపోయింది అంటే క్లోజ్ చేశారు ఇప్పుడు.
பருமனானவர்களும் சிறு உடல் போன்றப்பட்டவர்களும் மலை ஏறுவதை தவிர்க்கவும். மலை மேல் ஏறும்போது ஏற்படுகின்ற மன அழுத்தம் மற்றும் மிக உயர்ந்த குறைவான ஆக்சிஜன் செறிவு இதய பாதிப்பு மற்றும் ஆஸ்துமாவை மேலும் மோசமாக்கலாம். நாள்பட்ட நோய்களால் பாதிக்கப்பட்ட பக்தர்கள் தாங்கள் வழக்கமான பணிப்பற்றும் மருந்துகளை தவறாமல் எடுப்பது நல்லது. மருத்துவ உதவி தேவைப்படும் பக்தர்கள் அருகில் உள்ள பாதை.
మళ్ళీ ఇట్లే కదా మనం రావాల్సింది.
ಅಧಿಕ ಒತ್ತಡ ಮತ್ತು ಎತ್ತರದಲ್ಲಿ ಕಡಿಮೆ ಆಮ್ಲಜನಕದ ಸಾಂದ್ರತೆಯಿಂದ ಹೃದಯದ ತೊಂದರೆಗಳು ಮತ್ತು ಅಸ್ತಮಾ ಹೆಚ್ಚಾಗಬಹುದು. ದೀರ್ಘಕಾಲದ ಕಾಯಿಲೆ ಇರುವವರು ತಮ್ಮ ಔಷಧಿಗಳನ್ನು ತಮ್ಮೊಂದಿಗೆ ತರಬೇಕು. ಇದರಿಂದ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ತಿರುಮಲೆ ಬೆಟ್ಟವನ್ನು ಹತ್ತುವಾಗ ಯಾವುದೇ ರೀತಿಯ ತೊಂದರೆಯಾದರೆ ದಯವಿಟ್ಟು ವೈದ್ಯಕೀಯ ಕೇಂದ್ರಗಳಲ್ಲಿ ವೈದ್ಯಕೀಯ ಸೌಲಭ್ಯಗಳನ್ನು ಪಡೆದುಕೊಳ್ಳಿ. ಸಾವಿರದ ಐದು ನೂರು.
ಇತರ ವೈದ್ಯಕೀಯ ಕೇಂದ್ರಗಳಲ್ಲಿ ಇಪ್ಪತ್ನಾಲ್ಕು ಇಂಟು ಏಳು ವೈದ್ಯಕೀಯ ಸೌಲಭ್ಯವನ್ನು ಪಡೆಯಬಹುದು. ದೀರ್ಘಕಾಲದ ಮೂತ್ರಪಿಂಡ ಕಾಯಿಲೆಯ ರೋಗಿಗಳಿಗೆ ಯಾವುದೇ ತುರ್ತು ಸಂದರ್ಭದಲ್ಲಿ ತಿರುಪತಿಯಲ್ಲಿರುವ ಸ್ವಿಮ್ಸ್ ಆಸ್ಪತ್ರೆಯಲ್ಲಿ ಡಯಾಲಸಿಸ್ ಸೌಲಭ್ಯ ಲಭ್ಯವಿದೆ.
ఓం నమో వెంకటేశాయ. ఓం నమో వెంకటేశాయ. భక్తులకు విజ్ఞప్తి. దీక్షిత గారు, నిఖిల్ గారు, ఊరు హైదరాబాదు. మీరు శ్రీవారి ఆలయం ఎదురుగా ఉన్న ప్రసార కేంద్రం వద్దకు వచ్చి వెంకటరత్న కుమార్ గారిని కలుసుకోవాల్సిందిగా కోరు భద్రమ్మ గారిని కలుసుకోవాల్సిందిగా కోరుచున్నాము. తగుళ్ళ నాగరాజు గారు, ఊరు ఏనుబావుల. మీరు శ్రీవారి ఆలయం ఎదురుగా ఉన్న ప్రసార కేంద్రం వద్దకు వచ్చి భద్రమ్మ గారిని కలుసుకోవాల్సిందిగా కోరుచున్నాము. రాజేష్ గారు, ఊరు నూజివీడు. మీరు శ్రీవారి ఆలయం ఎదురుగా ఉన్న ప్రసార రామారావు గారు, ఊరు విశాఖపట్నం. మీరు శ్రీవారి ఆలయం ఎదురుగా ఉన్న ప్రసార కేంద్రం వద్దకు వచ్చి దుర్గేష్ గారిని కలుసుకోవాల్సిందిగా కోరుచున్నాము. కట్టా రామారావు గారు, ఊరు విశాఖపట్నం. మీరు శ్రీవారి ఆలయం ఎదురుగా ఉన్న ప్రసార కేంద్రం వద్దకు వచ్చి దుర్గేష్ గారిని కలుసుకోవాల్సిందిగా కోరుచున్నాము. కేంద్రం వద్దకు వచ్చి వైష్ణవి గారిని కలుసుకోవాల్సిందిగా కోరుచున్నాము.
கேட்டா பசிக்குங்களா? எல்லாம் அவனை திரும்ப போட சொல்லுவான், எப்படி சொல்லலாம்? டேய்.
ಇನ್ನು ದೂರದಿಂದ ತೆಗೀರಿ, ಅವಾಗ ಇನ್ನೂ ಕ್ಲಾರಿಟಿ ಬರುತ್ತೆ.